ಸಿನಿಮಾ ಯಾವ್ದು ಹೇಳಿ? UI. ನಾ ಪ್ರೇಕ್ಷಕರಲ್ಲಿ ಇನ್ನೊಬ್ಬ ಪ್ರೇಕ್ಷಕನ ಮನವಿ ಏನಂದ್ರೆ, ಯು ಐ ಫಿಲ್ಮ್ಗೆ ಯಾಕಂದ್ರೆ ಬರೀ ಕಟ್ಔಟ್ ನೋಡ್ಬಿಟ್ಟು ಒಳಗಡೆ ಹೋಗ್ಬೇಡಿ. 3 ದಿನ ಮುಂಚೆ ಫಿಕ್ಸ್ ಇದಾವಾಗಿ ಫಿಕ್ಸ್ ಆಗಿ UI ನೋಡಕ್ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಮೆಂಟಲಿ, ಫಿಸಿಕಲಿ, ಆಮೇಲೆ ಆರೋಗ್ಯವಾಗಿ ಎಲ್ಲ ಟೆಸ್ಟ್ ಆದ್ಮೇಲೆ ಓಕೆ ಆದ್ಮೇಲೆ UI ನೋಡಕ್ ಹೋಗಿ. ಯಾಕಂದ್ರೆ ಇದು ಸಿನಿಮಾ ಅಲ್ಲ, ನಿಮ್ಮ ಸ್ಟೋರಿ, ನಿಮ್ಮ ಲೈಫ್ ಅನ್ನು ನೀವೇ ನೋಡ್ಬೇಕಾದ ಒಂದು ಸುಸಂದರ್ಭ. ಆಮೇಲೆ ಈ ಸಿನಿಮಾ ನೋಡಿದ್ಮೇಲೆ ಡೈರೆಕ್ಟ್ ಆಗಿ ನಿಮಾನ್ಸ್ಗೆ ಹೋಗಿ ಒಂದ್ಸಲ ಡಾಕ್ಟರ್ ಹತ್ರ ಚೆಕ್ ಮಾಡ್ಕೊಳ್ಳಿ, ಹುಷಾರಾಗಿದ್ದೀರೋ ಇಲ್ವೋ, ಇದೆಯೋ ಇಲ್ಲ ಯಾವ್ದಂತ ಕೇಳ್ಕೊಳ್ಳಿ. ಯಾಕಂದ್ರೆ ಇಲ್ಲಿ ನಿಮ್ ತೋರಿಸಿರೋದು ಸತ್ಯ ಸುಳ್ಳಿನ ಮಧ್ಯ ಒಂದು ರಿಯಾಲಿಟಿ, ಆಮೇಲೆ ಒಬ್ಬ ಏನಂತಾರೆ ಜಾತಿ ಮಧ್ಯೆ ಇರುವ ಒಂದು ರಿಯಾಲಿಟಿ, ಆಮೇಲೆ ಹಿಂದೂ ಮುಸ್ಲಿಂ ಅನ್ನೋ ಒಂದು ರಿಯಾಲಿಟಿ. ಅದನ್ನ ಯಾರು ಮಾಡಿರೋದು, ಯಾಕೆ ಮಾಡಿರೋದು, ಆಮೇಲೆ ಅದನ್ನ ಯಾಕೆ ತಡಿಯೋಕ್ಕಾಗಲ್ಲ ಅನ್ನೋ ಒಂದು ಸತ್ಯ. ಅದು ಒಬ್ಬ ಲೆಜೆಂಡ್ ಮಾತ್ರ ತೋರ್ಸಕ್ ಸಾಧ್ಯ, ಅದು ಉಪೇಂದ್ರ ಸರ್. ಅದಕ್ಕೆ ಹೇಳ್ತಾ ಇದೀನಿ, ಇವಾಗ ನಾನು ನಿಮ್ಹಾನ್ಸ್ಗೆ ಹೋಗ್ತಾ ಇದ್ದೀನಿ. ನಿಮ್ಹಾನ್ಸ್ಗೆ ಹೋಗಿ ಚೆಕ್ ಮಾಡ್ಬಿಟ್ಟು ರಿಟರ್ನ್ ಹಿಂಗ್ ಬರ್ತೀನಿ. ಆಮೇಲೆ ನೋಡೋಣ.
ಸಿನಿಮಾ ಏನ್ ಅರ್ಥ ಆಯ್ತು, ಏನ್ ಅರ್ಥ ಆಗಿಲ್ಲ?
ನನಗೆ ಸಿನಿಮಾ ಎಲ್ಲ ಅರ್ಥ ಆಯ್ತು, ಆದ್ರೆ ಏನು ಅರ್ಥ ಆಗಿಲ್ಲ.
ಎಲ್ಲ ಅರ್ಥ ಆಯ್ತು, ಏನ್ ಅರ್ಥ ಆಗಿಲ್ಲ. ಉಪೇಂದ್ರ ಸರ್ ಡೈರೆಕ್ಷನ್ ಇಷ್ಟ ಆಯ್ತಾ, ಆಕ್ಟಿಂಗ್ ಇಷ್ಟ ಆಯ್ತಾ?
ಉಪೇಂದ್ರ ಸರ್ ಅಂತಂದ್ರೆ ಡೈರೆಕ್ಷನ್ ಅದು ಯಾವಾಗ್ಲೂ ಇದ್ದಿದ್ರೆ ಅದು ಲೆಜೆಂಡ್. ಲೆಜೆಂಡ್ ಡೈರೆಕ್ಷನ್ ಇಷ್ಟ ಆಗಿಲ್ಲ ಅಂದ್ರೆ ಮತ್ತೆ ಯಾವ್ದು ಇಷ್ಟ ಆಗುತ್ತೆ? ಆ ಡೈರೆಕ್ಷನ್ ಇನ್ನೊಂದೇ ಇಲ್ಲ, ಇಡೀ ವರ್ಲ್ಡ್ ಅಲ್ಲಿ, ಇಂಡಿಯಾದಲ್ಲ ವರ್ಲ್ಡ್ ಅಲ್ಲಿ ಇವ್ರ ತರ ಡೈರೆಕ್ಷನ್ ಇಷ್ಟು ಧೈರ್ಯದಲ್ಲಿ ಓಪನ್ ಆಗಿ ತೋರಿಸೋ ಕೆಪಾಸಿಟಿ ಒಬ್ಬ ಡೈರೆಕ್ಟರ್ಗೆ ಇದೆ ಅಂದ್ರೆ ಅದು ಉಪೇಂದ್ರ ಸರ್ ಮಾತ್ರ ಸಾಧ್ಯ. ಯಾವ ನನ್ ಮಗ, ಯಾವ್ದ ಹಾಲಿವುಡ್, ಯಾವ ನೆಲ್ಸನ್ಗಳು ಈ ಡೈರೆಕ್ಷನ್ ಈ ತರ ತೋರ್ಸಕ್ ಆಗಲ್ಲ. ಅವ ನಮ್ಮ ಉಪೇಂದ್ರ ಸರ್ ಮಾತ್ರ ತೋರ್ಸಕ್ ಆಗಿರೋದು. ಇದು ರಿಯಾಲಿಟಿ.
ಪ್ರತಿ ಸಿನಿಮಾದಲ್ಲೂ ಉಪೇಂದ್ರ ಅವರು ಹುಳ ಬಿಟ್ಟಿರ್ತಾರೆ ತಲೆಗೆ. ಇದ್ರಲ್ಲಿ ಹುಳ ಬಿಟ್ಟವ್ರ, ಹುಳ ಇರೋದು ತೆಗ್ದಿದಾರ?
ಇಲ್ಲ, ಇದ್ರಲ್ಲಿ ಹುಳ ಬಿಟ್ಟಿಲ್ಲ. ಹುಚ್ಚು ಒಂದು ನಿಮ್ಗೆ ಫುಲ್ ಹುಚ್ಚಿರೋದನ್ನ ನಿಮ್ ತಲೆಗೆ ಹಾಕ್ಬಿಟ್ಟಿದ್ದಾರೆ. ನೀವು ನಿಮ್ಹಾನ್ಸ್ಗೆ ಹೋಗಿ ಡಾಕ್ಟರ್ ಹತ್ರ ಚೆಕ್ ಮಾಡ್ಬಿಟ್ಟು ನೀವು ಬಿಡಿಸ್ಬಿಟ್ಟು ಬರ್ಬೇಕು.
ಕನ್ನಡ ಪ್ರೇಕ್ಷಕರಿಗೆ ಏನ್ ಸಂದೇಶ ಇದೆ ಸಿನಿಮಾದಲ್ಲಿ?
ಕನ್ನಡ ಪ್ರೇಕ್ಷಕರಿಗಿಂತ ಬೇರೆ ಪ್ರೇಕ್ಷಕರಿಗೆ ಒಂದು ತುಂಬಾ ಸಂದೇಶ ಇದೆ. ಯಾಕಂದ್ರೆ ನಾವು ಕನ್ನಡ ಪ್ರೇಕ್ಷಕರು,
ಎಲ್ಲ ಸಿನಿಮಾ
ನಾವು ಕನ್ನಡ ಪ್ರೇಕ್ಷಕರು ತುಂಬಾ ಸಲ ಉಪೇಂದ್ರ ಸರ್ದು ಒಂದು ಐಡಿಯಾಲಜಿ ಗೊತ್ತಿದೆ. ಆದ್ರೆ ಇವತ್ತು ಏನಾಗ್ಬಿಟ್ಟಿದೆ, ಪ್ಯಾನ್ ಇಂಡಿಯಾ ಮಟ್ಟಕ್ಕೆ ಹೋಗಿರೋದ್ರಿಂದ ಕೆಲವರು ಹೊಸ ಪ್ರೇಕ್ಷಕರಿದ್ದಾರೆ, ಅವರಿಗೆ ತಲೆಗೆ ಹುಳ ಬಿಟ್ಟಂಗಿರುತ್ತೆ. ಹುಳ ಬಿಟ್ಟಿರಲ್ಲ, ನಿಮ್ ತಲೆನ ಹುಚ್ಚಿನ ತೆಗ್ದಿಟ್ಟಿರ್ತಾರೆ. ಇಷ್ಟವರೆಗೆ ನೀವು ಬುದ್ಧಿವಂತ ಅಂತ ಅನ್ಕೊಂಡಿರ್ತೀರಾ, ಇವತ್ ಗೊತ್ತಾಗಿರುತ್ತೆ ಇಲ್ಲ ನೀವು ಬುದ್ಧಿವಂತರಲ್ಲ, ನಮ್ಗೊಂದು ಹುಚ್ಚು ಇದೆ, ಆ ಹುಚ್ಚನ್ನ ನಿಮ್ಮನ್ಸಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡ್ಬಿಟ್ಟು ಬರ್ಬೇಕು.
ಏನ್ ಸರ್ ಅಧಿಕಾರ ಮಾಡ್ತಾ ಇದ್ದೀರಾ? ಥೂ, ಅಧಿಕಾರಕ್ಕಿಂತ ಧಿಕ್ಕಾರ ಮಾಡ್ತಾ ಇದ್ದೀರಾ ನೀವು ನಮ್ಗೆ.
ಸಿನಿಮಾ ಹೇಗಿತ್ತು? ತಲೆ ಹುಳ ಇತ್ತು, ತಲೆ ಹುಳ ಬಿಟ್ಕೊಂಡ್ರಾ, ಇಲ್ಲ ತಲೆ ಹುಳ ಇತ್ತ ತೆಗ್ದಿಲ್ಲ?
ಇಲ್ಲ ಸರ್, ನಾವ್ ನೀಟಾಗಿ ತಲೆ ಬಾಚ್ಕೊಂಡ್ ಬಂದಿರ. ನಾವ್ ಯಾವತ್ತು ಉಪೇಂದ್ರ ಫ್ಯಾನ್ಸ್ಗಳು ತಲೆ ಹುಳ ಬಿಟ್ಕೊಳೋದು ಇಲ್ಲ, ಇದು ಮಾಡೋದು ಇಲ್ಲ, ಏನಿಲ್ಲ. ಪ್ರತಿಯೊಬ್ರು ಅವ್ರವ್ರ ನೋಡ್ಕೊಳ್ಳೋದಕ್ಕೆ ನೋಡಿ, ಈ ಕ್ಯಾಮ್ರಾದಲ್ಲಿ ನಾನೇ ಕಾಣಿಸ್ತಾ ಇದ್ದೀನಿ. ಯು ಸೂಪರ್ ಸರ್, ಚೆನ್ನಾಗಿದೆ. ನಮ್ಮನ್ನ ನಾವು ನೋಡ್ಕೊಬೇಕು ಅಂದ್ರೆ ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ. ಚಿತ್ರದಲ್ಲಿ ನಾವು ನೋಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಒಳಗಡೆ ಏನೇನ್ ನಡೀತಾ ಇರುತ್ತೋ ಅದನ್ನ ನಾವು ಖಂಡಿತ ನೋಡ್ತೀರಿ ಈ ಸಿನಿಮಾದಲ್ಲಿ. ಪ್ರತಿಯೊಬ್ಬ ಮನುಷ್ಯನು ಅವನ ಒಳಗಡೆ ಬದಲಾವಣೆ ಆಗ್ಬೇಕು. ಈಚೆಗಡೆ ನಾನು ಹೇಳ್ತೀನಿ, ನಾನು ಬದಲಾಗ್ಬಿಟ್ಟಿದ್ದೀನಿ ಅನ್ನೋದಲ್ಲ. Telling a thought it is easy, but being in practical it's very tough ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಮ್ಮನ್ನ ನಾವು ಬದಲಾವಣೆ ಮಾಡ್ಕೊಳಕ್ ನೋಡಿ, ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ, ನಿಮ್ಗೆ ಏನ್ ಬದಲಾವಣೆ ಮಾಡ್ಕೊಬೇಕು ಅಂತ ಅನ್ಸುತ್ತೋ ಅದನ್ನ ಮಾಡ್ಕೊಳ್ಳಿ. ಯಾಕೆಂದ್ರೆ ಇಲ್ಲಿ ನಾವು ಇನ್ನೊಬ್ರನ್ನ ಬದಲಾವಣೆ ಮಾಡಕ್ ಹೋಗ್ಬಾರ್ದು. ಈಗ ನಾನೇನೋ ಒಂದು ಮಾತಾಡ್ತಾ ಇದ್ರು ನನ್ನ ಬದಲಾವಣೆ ನಾನು ಏನ್ ಮಾಡ್ಕೊಂತೀನಿ ಅದನ್ನ ಮಾತ್ರ ಹೇಳ್ಬೋದು. ನಾವ್ ಇನ್ನೊಬ್ರು ಬದಲಾವಣೆ ಮಾಡ್ಕೊಳ್ಳಿ ಅಂತ ಯಾವ್ದಕ್ಕೂ ಹೇಳಕ್ಕೂ ಹೋಗ್ಬಾರ್ದು. ಒಬ್ಬ ಬದಲಾವಣೆ, ನನ್ನ ಒಳಗಡೆ ಇರೋ ಬದಲಾವಣೆ ನಾನು ಮಾಡ್ಕೊಂಡಾಗ ಆಟೋಮೆಟಿಕ್ ಆಗಿ ಎಲ್ಲಾನು ಚೇಂಜ್ ಹಾಕೊಂಡು ಹೋಗ್ತಾ ಇರುತ್ತೆ. ಬೇರೆ
ಡಾಲಿ ಅವ್ರು ಮಾತಾಡ್ತಾ ಹೇಳಿದ್ರು, ಆಡಮ್ ಮೂವಿಯಿಂದ ಹಿಡಿದು 2021ವರೆಗೂ ಹೇಳುವಂತ ವಿಷಯಗಳನ್ನ ಹೇಳಿದ್ದಾರೆ ಅಂತ. ಎಕ್ಸಾಕ್ಟ್ಲಿ ಸಿನಿಮಾದಲ್ಲಿ ಯಾವ ವಿಷಯದ ಚರ್ಚೆ ಮಾಡಿದ್ದಾರೆ ಅಂತ?
ಸರ್, ಈಗ ದಿನನಿತ್ಯ ನಾವೆಲ್ಲ ಏನ್ ನೋಡ್ತೀರಿ, ಏನ್ ಮಾತಾಡ್ತೀರಿ, ಏನಿರುತ್ತೆ ನಮ್ಮೊಳಗಡೆ, ಏನೇನಿರುತ್ತೆ ಅದೆಲ್ಲಾನು ಹೇಳಿದಾರೆ. ಅದು ಇದು ಅಂತ ಇಲ್ಲ. ಏನ್ ಗೊತ್ತಾ ಸರ್, ಒಂದು ವರ್ಲ್ಡ್ ಅಂತ ಬಂದಾದ್ಮೇಲೆ ಎಲ್ಲಾ ವಿಚಾರಗಳು ಇದ್ದೇ ಇರುತ್ತೆ. ಪ್ರತಿ ಭೂಮಿಲಿ ಏನ್ ವಿಚಾರ ಇರ್ಬೋದು, ಮಾಮೂಲಿ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಲವ್ ಇರ್ಬೋದು, ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಮಕ್ಳು ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ರಾಜಕೀಯ ಇರ್ಬೋದು, ಸಿನಿಮಾ ನಟರು ಇರ್ಬೋದು, ಈ ಬಿಲ್ಡಪ್ಗಳು ಇರ್ಬೋದು, ಫೈಟ್, ಎಲ್ಲ ತರ ಎಲ್ಲಾ ವಿಚಾರಗಳು ಇದೆ. ಎಲ್ಲಾ ವಿಚಾರಗಳು ಇರೋದು ಯಾವ್ದ್ರಲ್ಲಿ? ನಮ್ಮೊಳಗೆ, ನಿಮ್ಮೊಳಗೆ. ಈ ನಮ್ಮ ಒಳಗಿನ ವಿಚಾರ, ನಿಮ್ಮ ಈಚೆ ಇರೋ ವಿಚಾರ ಎರಡೂನು ಕಂಪ್ಯಾರಿಸನ್ ಮಾಡ್ದೇನೆ ನಿಮ್ಮ ಒಳಗೆ ಏನ್ ಅನ್ಸುತ್ತೋ ಅದನ್ನ ನೀವು ನೋಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ಸರ್, ಪ್ರಜಾಕೀಯದ ಹಲವಾರು ವಿಚಾರಗಳು ಈ ಸಿನಿಮಾದಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಆಡಿಯನ್ಸ್ ಏನ್ ಹೇಳ್ತಾರೆ?
ಸರ್, ಪ್ರಜಾಕೀಯ ಹಲವಾರು ವಿಚಾರಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಬದುಕ್ತಾ ಇರೋದೇ ಪ್ರಜಾಪ್ರಭುತ್ವದಲ್ಲಿ ಅನ್ನೋ ಭ್ರಮೆಲ್ ಬದುಕ್ತಾ ಇದೀವಿ. ಪ್ರಜಾಕೀಯ ವಿಚಾರಗಳು, ಆ ವಿಚಾರಗಳು ನೀವು ನೋಡಿದಾಗ ನಿಮಗ್ ಸರಿ ಅನ್ಸಿದ್ರೆ ಆ ವಿಚಾರ ತಗೊಳ್ಳಿ, ಸರಿ ಅನ್ಸಿಲ್ಲ ಅಂದ್ರೆ ಬೇಡ. ಯಾಕಂದ್ರೆ ಅದು ತಮ್ಮ ತಮ್ಮ ವೈಯಕ್ತಿಕ, ಕೆಲವೊಂದು ವಿಚಾರಗಳು ವೈಯಕ್ತಿಕವಾಗಿರುತ್ತೆ, ತಗೊಳ್ಳೋದು ಬಿಡೋದು ನಿಮಗ್ ಬಿಟ್ಟಿದ್ದು. ನಮಗೆ ಚಿತ್ರಾನ್ನ ಇಷ್ಟ ಇರ್ಬೋದು, ಇವ್ರಿಗೆ ಪಲಾವ್ ಇಷ್ಟ ಇರ್ಬೋದು, ಬಟ್ ತಿಂತಾ ಇರೋದು ಇಬ್ರು ಎರಡು ಹೊಟ್ಟೆ ಫುಡ್ಡೇ ತಾನೆ. ಆ ತರ ಪ್ರತಿಯೊಬ್ಬರ ವಿಚಾರಗಳು ಅವ್ರವ್ರಿಗೆ ಏನೇನ್ ಅನ್ಸುತ್ತೋ ಅದನ್ನ ಹೇಳ್ದಾಗ್ಲೇನೆ ಇದಾಗೋದು. ನಮ್ ಬಾಸ್ ಅಂದ್ರೆ ಅದಕ್ಕೋಸ್ಕರ ತುಂಬಾ ಇಷ್ಟ. ಈ ಪ್ರಪಂಚನ ನಾವು ಕರೆಕ್ಟ್ ಬಂದಿದೀವಿ, ನಾವು ಸಂತೋಷ್ ಥಿಯೇಟರ್ ಬಂದಿದೀವಿ. ಸಂತೋಷನ ಮೂರಕ್ಷರ, ಟಿಕೆಟ್ ಅನ್ನ ಮೂರಕ್ಷರ ಅಂತ ತಗೊಂಡು ಕತ್ಲೆ ಅನ್ನೋ ಮೂರಕ್ಷರ ಒಳಗಡೆ ಹೋಗಿ ಬೆಳಕು ಅನ್ನೋ ಮೂರಕ್ಷರ ನೋಡ್ಕೊಂಡು ಈಚೆ ಬರ್ತಾ ಇದೀರಿ. ಪ್ರೇಕ್ಷಕ ಅನ್ನೋ ಮೂರಕ್ಷರ, UI ಸಿನಿಮಾನ ಮೂರ್ ನಾಮ ಲಾಸ್ಟ್ ಅಲ್ಲಿ ಹಾಕಲ್ಲ, ನಮ್ಮ ಬೇರೆಯವ್ರಿಗೂ ಹಾಕೋದು ಬೇಡ, ನಾವು ಹಾಕ್ಸ್ಕೊಳ್ಳೋದು ಬೇಡ, ಬುದ್ಧಿವಂತರಾಗಿ ಹೋಗಿ. ಇಷ್ಟೇ sir. Thank you so much, thank you. ಎಲ್ಲರಿಗೂ ಒಳ್ಳೇದಾಗ್ಲಿ.